ಸ್ನೇಹಿತರೆ, ಇಂಡಿಯಾ ಪಾಕಿಸ್ತಾನ್ ಯುದ್ಧ ಏನಾಗುತ್ತೆ, ಹಣ ಬರುತ್ತಾ, gruhalakshmi ಯೋಜನೆ ಹಣ ಬರುತ್ತಾ, ಏನು ಕತೆ? ಸ್ನೇಹಿತರೆ, Gruhalakshmi 20ನೇ ಕಂತಿನ ಹಣ 29 ಜಿಲ್ಲೆಗೆ ಹಣ ಜಮಾ ಆಗ್ತಿರುವಂಥದ್ದು. ಬೆಳಮುಚ್ಚೆ ನಾನು ವಿಡಿಯೋವನ್ನು ಮಾಡಿದ್ದೆ. ಎರಡು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಫಿಷಿಯಲ್ ಆಗಿ ಮಾಹಿತಿ ಕೊಟ್ಟಿದ್ದರು, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಎಲ್ಲ ಕಂಪ್ಲೀಟಾಗಿ ಮಾಹಿತಿ ಕೊಟ್ಟಿದ್ದೆ. ಆ್ಯಂಡ್ ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಇವತ್ತೊಂದು ವಿಡಿಯೋದಲ್ಲಿ. ಏನು ಕತೆ, ಏನು ಹಣ ಬರುತ್ತಾ, ಮತ್ತು ಇಂಡಿಯಾ ಪಾಕಿಸ್ತಾನ್ ವಾರ್ ಕೂಡ ಆಗ್ತಾ ಇರುವಂಥದ್ದು. ತುಂಬ ಇಲ್ಲಿ ಈ ಆಲ್ಮೋಸ್ಟ್ ಹೇಳಬೇಕಂತಂದರೆ ಎಲ್ಲದಕ್ಕೂ ಎಫೆಕ್ಟ್ ಆಗುತ್ತೆ. Gruhalakshmi ಯೋಜನೆ ಅಂತಲ್ಲ, ಪ್ರತಿಯೊಂದಕ್ಕೂ ಎಫೆಕ್ಟ್ ಆಗುತ್ತೆ. ನಮ್ಮ ಕರ್ನಾಟಕಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ. ಯಾಕಪ್ಪ ಅಂತಂದರೆ ಸ್ಟಾಕ್ ಮಾರ್ಕೆಟ್ ಅರ್ಧಕ್ಕರ್ಧ ಬಿದ್ದೋಗಿದೆ. 90% ಹೇಳಬೇಕಂತಂದರೆ ಎಲ್ಲದಕ್ಕೂ ಕೂಡ ತುಂಬ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಆ್ಯಂಡ್ ಸ್ಟಾಕ್ ಮಾರ್ಕೆಟ್ ಅಂತೂ ಬಿದ್ದು ಬಿದ್ದು ಹೋಗಿಬಿಟ್ಟಿದೆ, ಅದು ಹೇಳಲಿಕ್ಕಾಗಲ್ಲ. ಯಾಕಂತಂದರೆ ಅಷ್ಟು ಕಷ್ಟ ಆಗ್ತಾ ಇರುವಂಥದ್ದು ಅಟ್ ಪ್ರೆಸೆಂಟ್ನಲ್ಲಿ. ಏನು ಕತೆ ಇದು, ಹೀಗೆ ನಡೆದರೆ ಏನಾಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪಾಕಿಸ್ತಾನ ಇಂಡಿಯಾ ವಾರ್, ಅದಕ್ಕೆ ಆ ಒಂದು ಕಾರಣಕ್ಕೆ ಈ ಒಂದು ಹಣವನ್ನೇನಾದರೂ ನಿಲ್ಲಿಸ್ತಾರಾ ಅಥವಾ ಏನು ಕತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏನು India vs Pakistan ಏನು ಯುದ್ಧ ಆಗ್ತಾ ಇರುವಂಥದ್ದು, ವಾರ್ ಇವಾಗ ಶುರುವಾಗಿದೆ. ಏನು Operation sindoor ಅನ್ನುವಂಥದ್ದು ಏನಿವಾಗ ಶುರು ಆಗಿರುವಂಥದ್ದು. ಏನು ಇಂಡಿಯಾ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಇಂಡಿಯಾಕ್ಕೂ ಎಫೆಕ್ಟ್ ಆಗುತ್ತೆ ಆ್ಯಂಡ್ ಪಾಕಿಸ್ತಾನಕ್ಕೂ ಎಫೆಕ್ಟ್ ಆಗುತ್ತೆ. ಅದರಲ್ಲಿ ನಾವು ಇಂಡಿಯಾದ್ದು ನೋಡ್ತಾ ಬರೋಣ ಸ್ನೇಹಿತರೆ. ಇಂಡಿಯಾದಲ್ಲಿ ತುಂಬ ಅಂದರೆ ತುಂಬ ಇಲ್ಲಿ ಪಾಕಿಸ್ತಾನ ಕೂಡ ಇಂಡಿಯಾಕ್ಕೂ ಕೂಡ ಆಲ್ಮೋಸ್ಟ್ ಬೋತ್ ಆಫ್ ಎರಡಕ್ಕೂ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ಫಸ್ಟ್ ಆಫ್ ಆಲ್ ಕೇಳಿಸ್ಕೊಳ್ಳಿ ಇಲ್ಲಿ, ಪಾಕಿಸ್ತಾನಕ್ಕೆ ಮತ್ತು ಇಂಡಿಯಾಕ್ಕೆ. ಇಲ್ಲಿ ಪಾಕಿಸ್ತಾನ ಬಿಟ್ಬಿಡೋಣ, ಇಂಡಿಯಾಕ್ಕೆ ಏನಾಗುತ್ತೆ? ಇಂಡಿಯಾಕ್ಕೆ ಇಲ್ಲಿ ಆಲ್ಮೋಸ್ಟ್ 90% ಜನರಿಗೆ ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಒಂದು ಯುದ್ಧ ನಡೆದ್ರೆ ಇಲ್ಲಿ ತುಂಬ ಅಂದರೆ ತುಂಬ ಸ್ಟಾಕ್ ಮಾರ್ಕೆಟ್ ಕೆಳಗೆ ಹೋಗುತ್ತೆ. ಮತ್ತು ಇಲ್ಲಿ gruhalakshmi ಯೋಜನೆ ಬರುವಂಥದ್ದು ತುಂಬ ಕಷ್ಟ. ಯಾಕಪ್ಪ ಅಂತಂದರೆ ಇಲ್ಲಿ ಏನು ನಮ್ಮ ಕರ್ನಾಟಕ ಸರ್ಕಾರ ಮನಸ್ಸು ಮಾಡಿದರೆ ಹಾಕ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಆದರೆ ಮತ್ತು ಏನು ತರಕಾರಿ ಆಗಿರ್ಬೋದು, ಏನಿದೆ, ನೀವು ಈ ಯುದ್ಧ ನಡೆದ್ರೆ ಅಂತೂ ನಿಮ್ಗೆ ಗೊತ್ತಿದೆ ವಿಚಾರ, ಅದಿಷ್ಟು ಪ್ರಾಬ್ಲಮ್ ಆಗುತ್ತೆ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು ನಿಮಗೆ, ನೀವು ಅದನ್ನು ಸರಿ ಮಾಡಿಕೊಂಡ್ರೆ ಡೆಫಿನೆಟಾಗಿ ನಿಮ್ಮದು eKYC ಎಲ್ಲ ಮಾಡಿಕೊಂಡ್ರೆ ಹಣ ಬರ್ಬೋದು. ಆ್ಯಂಡ್ ಅದನ್ನು ಇಲ್ಲ ಅಂತಂದರೆ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಏನು ನಿಮ್ಗೆ ಹಣ ಬರುವಂಥ ಸ್ವಲ್ಪ ಡಿಲೇ ಆಗ್ಬೋದು. ಯಾಕಪ್ಪ ಅಂತಂದರೆ ನಿಮ್ಮದು ಈ ಒಂದು ಯೋಜನೆ ಹಣ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ಬೋದು, ಆಲ್ರೆಡಿ ಬರ್ತಾ ಇಲ್ಲ. ಇಲ್ಲಿ ಆಲ್ಮೋಸ್ಟ್ 90% ಜನರಿಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಅದ್ರ ಬಗ್ಗೆ ಏನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆದರೆ ಇಲ್ಲಿ ಹಣ ಯಾಕೆ ಬರ್ತಾ ಇಲ್ಲ, ಇದ್ರ ಬಗ್ಗೆ ನಾವು ಇಲ್ಲಿ ನೋಡ್ತಾ ಹೋಗೋಣ. ಫಸ್ಟ್ ಆಫ್ ಆಲ್ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದುಬಿಟ್ಟು ನಿಮ್ಮ ಒಂದು ಫೋನ್ ನಂಬರ್ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಆ್ಯಂಡ್ ಇಲ್ಲಿ ಇಂಡಿಯಾ ಪಾಕ್ ಯುದ್ಧದಿಂದನೂ ಕೂಡ ಸ್ವಲ್ಪ ಎಫೆಕ್ಟ್ ಆಗಿ ಆಗುತ್ತೆ ನಿಮಗೆ. ಇಲ್ಲಿ ಇದರಲ್ಲಿ ಏನು ಇದು ಬೇರೆ ಮಾತಿಲ್ಲ. ಯಾಕಪ್ಪ ಅಂತಂದರೆ ಇದರಲ್ಲಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಏನಾಗತ್ತೆ ಅಂತ ನೋಡಬೇಕು. ಇನ್ನೂ ಕೂಡ ಸರಿಯಾಗಿ ಆಲ್ಮೋಸ್ಟ್ ಕರ್ನಾಟಕ ಸರ್ಕಾರ ಏನು ಮಾಡುತ್ತೆ, ಏನು ನಿರ್ಧಾರವನ್ನು ಕೈಗೊಳ್ಳುತ್ತೆ, ಏನು ಮಾಡಬೇಕು ಅಂತ ಇಲ್ಲಿ ನಿರ್ಧಾರವನ್ನು ಕೈಗೊಳ್ತಾರೆ ನೋಡಬೇಕು. ಯಾಕಪ್ಪ ಅಂತಂದರೆ ಆಲ್ರೆಡಿ ಇಲ್ಲಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಹಣ ಇಲ್ಲಿ ಜಮೆ ಆಗ್ತಾ ಇಲ್ಲ ಅಟ್ ಪ್ರೆಸೆಂಟಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇದನ್ನು ಪದೇ ಪದೇ ಆಲ್ಮೋಸ್ಟ್ ಹೇಳುವಂಥದ್ದಲ್ಲ, ಆದರೂ ಕೂಡ ನಾನು ಹೇಳ್ತಾ ಇರುವಂಥದ್ದು ಎಲ್ರಿಗೂ ಕೂಡ ಇಲ್ಲಿ ಹೇಳ್ತಾ ಇರುವಂಥದ್ದು 90% ಜನರಿಗೆ ಇಲ್ಲಿ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ನೋಡ್ತೀರೋ ಅವರೆಲ್ಲರಿಗೂ ಹೇಳ್ತೀನಿ ನಾನು, ದಯವಿಟ್ಟು ಇಂಡಿಯಾ ಪಾಕಿಸ್ತಾನ್ ವಾರ್ ಆದರೆ ಹಣ ಬರುವಂಥದ್ದು ಡೌಟ್ ನನ್ನ ಪ್ರಕಾರ. ಯಾಕಪ್ಪ ಅಂತಂದರೆ ಅಲ್ಲಿ ನಿಮಗೆ ತುಂಬ ಒಂದು ತರಕಾರಿ ಆಗಿರ್ಬೋದು, ಏನು ಏನು ದಿನಚರಿ ಕಾರ್ಯಗಳಿಗೆ ಅಥವಾ ಏನೇ ಇರ್ಬೋದು, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಮತ್ತು ಒಂದಿಷ್ಟು ಪ್ರಾಬ್ಲಮ್ಗಳು ಇದ್ದೇ ಇರ್ತದೆ. ನಿಮ್ಗೆ ಗೊತ್ತಿರ್ಬೋದು, ಒಂದು ದೇಶ ಅಂತಂದರೆ ನಿಮ್ಗೆ ಅಷ್ಟು ಸುಲಭ ಅಲ್ಲ, ಆ್ಯಂಡ್ ಕಂಟ್ರೋಲ್ ಮಾಡುವಂಥದ್ದು ಅಷ್ಟು ಸುಲಭ ಅಲ್ಲ, ಎಲ್ಲದನ್ನು ಸರಿದೂಗಿಸ್ಕೊಂಡು ಹೋಗುವಂಥದ್ದು ಅಷ್ಟು ಸುಲಭ ಅಲ್ಲ. ಅದು ವಾರ ಆಗುವಾಗಂತೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನೋಡೋಣ ಏನಾಗುತ್ತಂತ ನೋಡೋಣ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ, ನೀವು ಏನು ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಏನಾಗತ್ತೆ ನೋಡೋಣ. ಇಂಡಿಯಾ ಪಾಕಿಸ್ತಾನ ವಾರ ಆಗ್ತಾ ಇದೆ, ಹಣ ಬಿಡ್ತಾರಾ ಅಥವಾ ಏನು ಕತೆ? ಸಿಗೋಣ ಸ್ನೇಹಿತರೆ, ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಎಲ್ರಿಗೂ, ಟಾಟಾ ಬಾಬಾಯ್ ಅಂತ ಹೇಳ್ತಾ ಏನಾಗತ್ತೆ ನೋಡೋಣ. ನನ್ನ ಪ್ರಕಾರ ಹೇಳಬೇಕಂತಂದರೆ ಸ್ವಲ್ಪ ಕಷ್ಟನೇ. ಏನಂತಂದರೆ ಆಲ್ಮೋಸ್ಟ್ ಇಲ್ಲಿ ಪಾಕಿಸ್ತಾನದಿಂದನೂ ಕೂಡ ಮಿಸೈಲ್ಗಳು ಇಂಡಿಯಾಕ್ಕೆ ಬರ್ತಾ ಇರುವಂಥದ್ದು, ಪಾಕಿಸ್ತಾನನೂ ಕೂಡ ಇಲ್ಲಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ. ಅಂದರೆ ಆ ಲೆವೆಲಿಗಿಲ್ಲ, ಒಂದು ಸಣ್ಣ ಪುಟ್ಟ ಅಟ್ಯಾಕ್ಗಳು ಮಾಡ್ತಾ ಇರುವಂಥದ್ದು. ಆದರೆ ಇಂಡಿಯಾ ಸಿಕ್ಕಾಪಟ್ಟೆ ಅಟ್ಯಾಕ್ ಮಾಡ್ತಾ ಇರುವಂಥದ್ದು. ಆ್ಯಂಡ್ ಅಂದರೆ ಅವರು ಅಟ್ಯಾಕ್ ಮಾಡಿದರೆ ಮಾತ್ರ ಆಲ್ರೆಡಿ ನಾವು ಜಾಸ್ತಿ ಅಟ್ಯಾಕ್ ಮಾಡ್ತಾ ಇರುವಂಥದ್ದು. ಸುಮ್ಮನೆ ನಾವು ಕಾಲು ಕೆರ್ಕೊಂಡು ಹೋಗಿಲ್ಲ, ನಾವು ಹೋಗೋದು ಇಲ್ಲ. ಡೆಫಿನೆಟಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಪಾಕಿಸ್ತಾನನೇ ಬಂದಿರುವಂಥದ್ದು. ಆ ಒಂದು ಆಲ್ಮೋಸ್ಟ್ ಇಲ್ಲಿ ಪಾಕಿಸ್ತಾನನೇ ನಮ್ಮ ಒಂದು ವಿರುದ್ಧ ಬಂದಿರುವಂಥದ್ದು. ನಾವು ಅವ್ರ ವಿರುದ್ಧ ಹೋಗಿಲ್ಲ. ಆ್ಯಂಡ್ ನಾವು ಏನಾಗುತ್ತೆ ನೋಡೋಣ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.